ಅವ್ರ ಐಷಾರಾಮಿ ಅಂತ ವಿಮಾನ ನೋಡ್ರಿ ಅದು, 5 ಸ್ಟಾರ್ ಇದ್ದಂಗೆ ಐತೆ ಆ ವಿಮಾನ. ಮತ್ತು ಸಿದ್ದರಾಮಯ್ಯನವರು ಸಮಾಜವಾದ, ಭಾಳ ಬಡವ್ರ ಪರವಾಗಿ ಏನೇನು ಕತಿ ಹೊಡಿತಿದ್ರಲ್ಲ, ಜಮೀರ್ ಅಹ್ಮದ್ ಜೋಡ ಕೂಡಿ ಅವರು ಹಾದಿ ಬಿಟ್ಟಾರೆ. ಜಮೀರ್ ಅಹ್ಮದ್ ಜೋಡ ಯಾರು ಕೊಡ್ತಾರೆ ಹಾದಿ ಬಿಡ್ತಾರೆ. ಹಿಂದೆ ಕುಮಾರಸ್ವಾಮಿ ಅವ್ರು ಹಾದಿ ಬಿಟ್ಟಿದ್ರು, ಅವ್ರು ಹಾದಿ ಬಿಟ್ಟಿದ್ರು, ಈಗ ಹಾದಿ ಒಳಗೆ ಬಂದರು. ಈಗ ಸಿದ್ದರಾಮಯ್ಯ ಹಾದಿ ಬಿಟ್ಟು ಮಕ್ಕ ಮದನ ಕೊಡಿಟ್ಟಾರ. ಸಿದ್ದರಾಮಯ್ಯನವರು ಮುಗಿಸ್ತಾರ ಜಮೀರ್ ಅಹ್ಮದ್.
yatnal ಅವರು ಡೆಲ್ಲಿಗೆ ಹೋಗಿದ್ರು.
yatnal ಅವರು ದಿಲ್ಲಿಗೆ ಹೋಗಿದ್ರು. ನೀವು ಮಾಧ್ಯಮದವರು ಬಿಗ್ ಶಾಕ್, ಯತ್ನಾಳ್ಗೆ ಯಾರು ಬಿಟ್ಟಿಲ್ಲ, ಭಾರೀ ಅಪಮಾನ, ವಿಜಯೇಂದ್ರದ ಭಾರೀ ಗೆಲುವು. ಯಾವ ನಾಟಕ ಮಾಡ್ಕೋತ ಕುಂಡ್ರಬೇಡ್ರಿ. ನೀವು ವಿಜಯೇಂದ್ರ ಹೊಗಳದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟ್ಯಾನಂತ ನೀವು ಹೇಳ್ಕೊರಿ. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ. ನನ್ನ ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವ್ರನ್ನ ಒಂದು 4-5 MPಗಳನ್ನ ಭೇಟಿಯಾಗೀನಿ. ಅದನ್ನು ಬಿಟ್ಟರೆ ಯಾರ ಬಲ್ಲಿನೂ ಅಪಾಯಿಂಟ್ಮೆಂಟ್ಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ಬಂದಿಲ್ಲ. ತಮ್ಮ ಮಾಧ್ಯಮದವರು ನಿಮಗೆ ಕೆಲವೊಂದು ಪ್ರೀತಿ ಅದಾವ ನಿಮ್ಮ ಏನು ನಿಮ್ಮ ಮಾಲಕರುಗಳಿಗೆ. ವಿಜೇಂದ್ರ ಮ್ಯಾಗ ಇಡ್ರು, ಅವ್ನು ಹೊಗಡ್ರಿ, ಬೇಕಾದಟ್ಟು ಹೊಗಡ್ರಿ. ನಾವು ನಡ ಅವ ಇರೋದ್ರಿಂದ 35 ಲೋಕಸಭಾ ಬರ್ತದ, ಹೋಗಡ್ರಿ, ನನಗೇನು ಗಂಟು ಹೋಗೋದು, ಇರುವ 28 ಅದಾವ. ಆದ್ರೂ ಪಂಪ್ ಹೊಡಿಬೇಕಾದ್ರೆ 35 ಲೋಕಸಭಾ ಗ್ಯಾರಂಟಿ ಕರ್ನಾಟಕದ ಹೊಡೀರಿ. ಯಾವ ಮಗ ಕೇಳವನು?
ಮುಂದಿನ ಲೋಕಸಭಾ ಚುನಾವಣೆ ಯಾರ ಮೇಲೆ ನಡೀತಂತೆ?
ನರೇಂದ್ರ ಮೋದಿಯವರು, ನರೇಂದ್ರ ಮೋದಿ ಮ್ಯಾಗೆ ಈ ಕರ್ನಾಟಕದ ಲೋಕಸಭೆ ನಡೀದು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದ. ನನಗೆ ಯಾರೂ ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವನೂ ಕೊಟ್ಟಿಲ್ಲ. ಸುಮ್ಮನೆ ನೀವು ಟಿವಿಯವರು ಯೂಟ್ಯೂಬ್ ಚಾನಲ್ದವ್ರು ಹೊಡ್ಕೋತ ಕುಂಡಿರ್ತೀರಿ, ಹೊಡೀರಿ. ನನ್ನ ಹೆಸರಲ್ಲೇ TRP ಬರ್ತಿದ್ರೆ ಹೊಡ್ಕೋತ ಕುಂಡ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.